ನಮಸ್ಕಾರ ಎಲ್ರಿಗೂ, Malenadu vlogs K A eighteen ಚಾನಲ್ಗೆ ಸ್ವಾಗತ. ಇದೇನಪ್ಪ ನಿಧಿ ಹುಡುಕ್ತಿದ್ದೀರಾ ಅಂತ ಅಂದ್ಕೊಳ್ತಿದ್ದೀರಾ? ಖಂಡಿತ ಇಲ್ಲ. ಬಟ್ ಮಲೆನಾಡವ್ರಿಗೆ ಇದೊಂಥರ ನಿಧಿ ಇದ್ದಂಗೆನೆ. ಏನಂತ ಹೇಳಿದ್ರೆ ನೆಟ್ಟಿಗೆಣಸು. ಇದು ಹೆಚ್ಚಾಗಿ ನಮ್ಮ ಮಲೆನಾಡು ಕಡೆ ಸಿಗತ್ತೆ. ಹಾಗೆ ಇದು ಎಲ್ಲ ಟೈಮಲ್ಲೂ ಸಿಗಲ್ಲ, ಮಕರ ಸಂಕ್ರಾಂತಿ ಅಂದರೆ ಈ ಚಳಿಗಾಲದ ಸೀಸನಲ್ಲಿ ಮಾತ್ರ ಸಿಗತ್ತೆ. ಸೊ ನಮ್ಮನೇಲಿ ಇದು ಎವ್ರಿ ಇಯರ್ ನಾವಿದನ್ನು ನೆಲದಿಂದ ತೆಗೆದ್ಬಿಟ್ಟು ಮಕರ ಸಂಕ್ರಾಂತಿ ಟೈಮಲ್ಲಿ ಪೂಜೆ ಮಾಡಿಬಿಟ್ಟು ಇದನ್ನು ಕಟ್ ಮಾಡಿ ಇದರಲ್ಲಿ ವಿಧ ವಿಧವಾದ ಖಾದ್ಯಗಳನ್ನ ಮಾಡಿಬಿಟ್ಟು ಕಣಕ್ಕೆ ತಗೊಂಡೋಗಿ ಪೂಜೆ ಮಾಡಿ ಎಲ್ಲರೂ ಊಟ ಮಾಡ್ಕೊಂಡು ಬರ್ತೀವಿ. ಇದಂತೂ ನನಗೆ ತುಂಬಾ ಫೇವ್ರೆಟ್. ಇವಾಗೇನು ಮಕರ ಸಂಕ್ರಾಂತಿಗಿಲ್ಲ, ಆದರೂ ಯಾಕಪ್ಪ ತೆಗಿತಿದ್ದಾರೆ ಅಂತ ಅಂದ್ಕೊಳ್ತಿದ್ದೀರಾ? ಹೌದು, ಇದು ನನಗೆ ತುಂಬಾ ಫೇವ್ರೆಟ್ ಅಂತ ಹೇಳಿಬಿಟ್ಟು ಆವಾಗಲೇ ಹೇಳಿದೆ. ನಾನು ಬ್ಯಾಂಗ್ಳೂರಿಂದ ಮನೆಗೆ ಬಂದಿದ್ದೆ, ನನಗೆ ಅದನ್ನು ತಿನ್ನಬೇಕಂತ ತುಂಬಾ ಅನ್ನಿಸ್ತಿತ್ತು. ಸಂಕ್ರಾಂತಿ ಟೈಮಲ್ಲಿ ನಾನು ಇರ್ತೀನೋ ಇಲ್ಲ ಗೊತ್ತಿಲ್ಲ ಊರಲ್ಲಿ. ಹಾಗಾಗಿಬಿಟ್ಟು ನಮ್ಮ ಪಪ್ಪಂಗೆ ಹೇಳಿಬಿಟ್ಟು ಅಗಿಯೋಣ, ಎಷ್ಟು ಸಿಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಅಗಿತಾ ಇದ್ವಿ. ಲಾಸ್ಟ್ ಇಯರ್ ಅಗ್ದಾಗ ನಮಗೆ ಐವತ್ತು ಕೆ ಜಿ ಅಷ್ಟು ಸಿಕ್ಕಿತ್ತು. ಸೊ ನಮಗೆ ಎಷ್ಟು ಬೇಕು ಅಷ್ಟನ್ನು ಇಟ್ಕೊಂಡು ಮಿಕ್ಕಿದ್ದೆಲ್ಲ ಮಾರಿ ಹೊರಗಡೆ ಸೇಲ್ ಮಾಡಿದ್ವಿ. ಸೊ ಇವತ್ತು ಎರಡು ಬುಡ ಇದೆ ನಮ್ಮ ಮನೆಯಲ್ಲಿ. ಸೊ ಒಂದಂತೂ ದೊಡ್ಡದು, ತುಂಬಾ ದೊಡ್ಡದಿತ್ತು, ಅದನ್ನು ಸಂಕ್ರಾಂತಿ ಟೈಮಲ್ಲಿ ಅಗಿಯೋಣ. ಸೊ ಇವಾಗ ಇದು ಚಿಕ್ಕದಿದೆ ಸಾಕು, ಇದನ್ನೇ ಅಗ್ ಅಗಿಯೋಣ ಅಂತ ಹೇಳ್ಬಿಟ್ಟು ಅಗಿತಾ ಇದ್ವಿ. ಇದರಲ್ಲಿ ಕಬಾಬ್ ಹಾಗೆ ಸಾಂಬಾರು ಮಾಡ್ತಾರೆ, ಅದಂತೂ ನನಗೆ ತುಂಬಾ ಫೇವ್ರೇಟು. ಕಬಾಬ್ ಅಂತೂ ಯಾವ ಚಿಕನ್ ಕೂಡ ಈ ಗೆಣಸಿನ ಕಬಾಬ್ ಮುಂದೆ ಸೋತೋಗುತ್ತೆ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ಅಗಿಯೋಣ, ಕಬಾಬ್ ಮಾಡೋಣ ಮತ್ತು ಸಾಂಬಾರು ಮಾಡೋಣ ಅಂತ. ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಜೊತೆಗೆ ಹಾಗೆ ಕಡುಬಿನ ಜೊತೆಗೆ ತಿಂತಾ ಇದ್ದರೆ ನಿಜವಾಗ್ಲೂ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅಂತ ಆಗುತ್ತೆ. ಸೊ ಯಾವ ನಾನ್ ವೆಜ್ ಕೂಡ ಇದ್ರ ಮುಂದೆ ಸ್ವಲ್ಪ ಲೋ ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿರುತ್ತೆ. ಅಗಿತಾ ಇದ್ದೀವಿ, ನೋಡೋಣ ಎಷ್ಟು ಸಿಗತ್ತೆ, ಎಷ್ಟು ಎಷ್ಟು ದೊಡ್ಡದು ಒಳಗಡೆ ಗೆಣಸಿದೆ ಅಂತ ಹೇಳ್ಬಿಟ್ಟು. ತುಂಬಾ ಆಳ ಅಗ್ ಅಗ್ದಿದ್ದೀವಿ, ಸೊ ಸ್ವಲ್ಪ ಕಾಣಿಸ್ತಿದೆ, ಆದರೆ ಇನ್ನೂ ಅದು ಅಗಿತಾ ಇದ್ದಂಗೂ ಕೆಳಗಡೆ ಹೋಗಿದೆ. ಯಾಕಂದರೆ ಲಾಸ್ಟ್ ಇಯರು ನಮ್ಮ ಪಪ್ಪ ಅದಕ್ಕೆ ಚೆನ್ನಾಗಿ ಒಳ್ಳೆ ಗೊಬ್ಬರ ಎಲ್ಲ ಸಿಗಲಿ ಅಂತ ಹೇಳ್ಬಿಟ್ಟು ತರ್ಗೆಲೆ ಮತ್ತು ಬೂದಿನ ತುಂಬಿದರು. ಸೊ ಬೂದಿ ಎಲ್ಲಾದರೂ ಸಿಕ್ಬಿಟ್ರೆ ಇದಕ್ಕೆ ಹೋಗ್ತಾನೆ ಇರುತ್ತೆ. ಸೊ ಅದೊಂಥರ ಗೊಬ್ಬರ ಥರ ಬೂದಿ ಹಾಕೋದು. ತುಂಬಾ ಚೆನ್ನಾಗಿ ಗೆಣಸಿಂದು ಬೆಳವಣಿಗೆ ಕೂಡ ಆಗಿದೆ. ಹಾಗಾಗಿ ಈಗ ಕಟ್ ಮಾಡಿ ತೆಗಿತಾ ಇದ್ದೀವಿ, ನೋಡೋಣ ಎಷ್ಟು ಸಿಗತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಇದರಲ್ಲಿ ಯಾವ್ಯಾವ ರೆಸಿಪಿನ ಮಾಡಿದ್ವಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಷ್ಟು ಕಟ್ ಮಾಡಿ ತೆಗೆದ್ವಿ, ಸಿಕ್ತು ನಮಗೆ. ಹಾಗೆ ಕಟ್ ಕೂಡ ಆಯಿತು. ಅದಾದಮೇಲೆ ಮೇಲ್ಗಡೆ ಅದ್ರ ತಲೆನ ಸ್ವಲ್ಪ ಹಾಗೆ ಬಿಟ್ಟು ಅದನ್ನು ಮಣ್ಣು ಹಾಕಿ ಮುಚ್ಚಿದ್ವಿ. ಇಷ್ಟು ಸಿಕ್ತು ನಮಗೆ. ಇದೊಂದು ಐದು ಕೆ ಜಿ ಅಷ್ಟಿದೆ. ಸೊ ಬನ್ನಿ ರೆಸಿಪಿ ಮಾಡೋಣ.
ವಾಶ್ ಎಲ್ಲ ಮಾಡ್ಕೊಂಡು ಬಂದಾಯಿತು. ಇಷ್ಟು ದೊಡ್ಡ ಸಿಕ್ತು, ಒಂದು ಐದು ಕೆ ಜಿ ಅಷ್ಟಿದೆ ಇದು ನೀಟಾಗಿ. ಈಗ ಸಿಪ್ಪೆ ಎಲ್ಲ ರಿಮೂವ್ ಮಾಡಬೇಕು.
ಸೊ ಇದರಲ್ಲಿ ಸಾಂಬಾರು ಮಾಡೋಣ ಅಂತಿದ್ದೀವಿ. ಅದೇ ಥರ ಕಬಾಬ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಕಬಾಬ್ ಅಂತೂ ಸಖತ್ ಟೇಸ್ಟ್ ಅಂತಲೇ ಹೇಳ್ಬೋದು, ನೆಕ್ಸ್ಟ್ ನೆಕ್ಸ್ಟ್ ಲೆವೆಲು. ಇದು ನಟ್ಟಿ ಗೆಣಸು, ಇದು ಮಲೆನಾಡು ಸೈಡಲ್ಲಿ ಕಂಡುಬರುತ್ತೆ. ಇದು ಹೆಲ್ತಿಗೂ ತುಂಬ ಒಳ್ಳೆಯದು, ಬಟ್ ಸ್ವಲ್ಪ ಹೀಟು. ಅಂದರೆ ಕಬಾಬ್ ಎಲ್ಲ ಮಾಡಿದ್ರೆ ನಿಜವಾಗ್ಲೂ ಚಿಕನ್ನಲ್ಲಿ ಮಾಡೋ ಕಬಾಬ್ಗಿಂತ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತಲೇ ಹೇಳ್ಬೋದು. ಅದು ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೀಟಾಗಿ ಸಿಪ್ಪೆ ಎಲ್ಲ ತೆಕ್ಕೊಳ್ಳೋಣ ಈಗ. ಸೊ ಇದನ್ನು ನೀಟಾಗಿ ಸಿಪ್ಪೆ ತಗೊತೀನಿ ನಾನು ಇವಾಗ. ಇದು ಲೋಳಿ ಲೋಳಿ ಇರೋದ್ರಿಂದ ಜಾಸ್ತಿದೆ. ನೀಟಾಗಿ ಇದನ್ನು ಸಿಪ್ಪೆ ತಗೋಬೇಕು ಈ ಥರ.
ಕಡ್ಲೆಟಾ ಐತೆ, ಅದೇ ಅವತ್ತು ಮಾಡಿದ್ದು ಉಳಿದುತ್ತಲ್ಲ.
ಸೊ ಈ ಥರ ಪೀಸ್. ಸೊ ಈ ಥರ ನೀಟಾಗಿ ಇದನ್ನು ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೇಕು. ಈ ಥರ ಬರಬೇಕಿದು. ಇದು ಮಲೆನಾಡು ಕಡೆ ಹೆಚ್ಚಾಗಿ ಸಿಗುತ್ತೆ, ನಟ್ಟಿ ಗೆಣಸು ಅಂತ ಕರಿತೀವಿ ನಾವು ನಮ್ಮ ಕಡೆ.
ಯಾಕಲ್ಲ ಈಗ ಮಲಗಿದೆ?
ಸೊ ನಾವಿಲ್ಲಿ ಕ್ಯೂಬ್ಸ್ ಥರ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕಬೇಕು. ನೀಟಾಗಿ ಕ್ಯೂಬ್ಸ್ ಥರ ಇದ್ದರೆ ಶೇಪ್ ಕೂಡ ಚೆನ್ನಾಗಿ ಬರುತ್ತೆ. ಪುಡಿ ಪುಡಿ ಆಗೋದ್ರೆ ಅದು ನೀಟಾಗಿ ಆಗಲ್ಲ. ಮಿಕ್ಸಿಂಗ್ ಎಲ್ಲ ಮಾಡಬೇಕಾದ್ರೆ ಅದಿನ್ನೂ ಪುಡಿ ಪುಡಿಯಾಗಿ ಎಲ್ಲ ಹೋಗ್ಬಿಡುತ್ತೆ. ಹಾಗೆ ಎರಡು ಥರದ್ದನ್ನು ಮಾಡಿ ತೋರಿಸ್ತೀನಿ. ತವಾ ಫ್ರೈ ಯಾವ ಥರ ಬರುತ್ತೆ ಹಾಗೆ ಎರಡು ಥರನೂ ತೋರಿಸ್ತೀನಿ. ಒಂದು ತವಾ ಫ್ರೈ. ಸೊ ಇದರಲ್ಲಿ ಎರಡು ಥರ ರೆಸಿಪಿ ಮಾಡಿ ತೋರಿಸ್ತೀನಿ ನಾನು ಇವಾಗ. ಅಮ್ಮ ಸಾಂಬಾರು ಮಾಡ್ತಾರೆ, ಸೊ ನಾನು ತವಾ ಫ್ರೈ ಹಾಗೆ ಡೀಪ್ ಫ್ರೈ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಕಬಾಬಲ್ಲಿ. ಸೊ ಇವಾಗ ಇದನ್ನು ಮ್ಯಾರಿನೇಟ್ ಮಾಡ್ತೀನಿ. ನಾನು ಇವಾಗ ತವಾ ಫ್ರೈಗೆ ಮಾಡ್ಕೊತಾ ಇದ್ದೀನಿ. ನಮ್ಮನೆ ಖಾರದ ಪುಡಿ ನಾವೇ ಮಾಡಿರೋದು, ಹೋಮ್ ಮೇಡು, ಹಾಗಾಗಿ ತುಂಬಾ ಖಾರ ಇದೆ, ಜಾಸ್ತಿ ಹಾಕಲ್ಲ. ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಖಾರದ ಮೇಲೆ ಡಿಪೆಂಡು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ ನಾನಿಲ್ಲಿ. ಹಾಗೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣನ ಹಾಕೋತಾ ಇದ್ದೀನಿ ನಾನು. ಸೊ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಕಾರ್ನ್ ಫ್ಲೋರ್ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು, ಅಥವಾ ಸ್ವಲ್ಪ ಒಂದು ಸ್ಪೂನಷ್ಟು ಮೈದಾನ ಯೂಸ್ ಮಾಡ್ಕೋಬೋದು. ಸೊ ನನಗೆ ಇಲ್ಲಿ ಕ್ರಂಚಿ ಕ್ರಂಚಿ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟು ಇಲ್ಲಿ ಸಾಸಿವೆ, ಜೀರಿಗೆ ಹಾಗೆ ಬೆಳ್ಳುಳ್ಳಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಇದು ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ಮತ್ತು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು. ಸೊ ಈಗ ನೀಟಾಗೆಲ್ಲ ಹಾಕಿ ಆಯಿತು, ಮಿಕ್ಸ್ ಮಾಡಬೇಕು. ಇದಕ್ಕೆ ಒಂದು ಮೊಟ್ಟೆನ ಹಾಕ್ತಾಯಿದ್ದೀನಿ ನಾನು.
ಫೈನಲಿ ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ನೆನೆಯಕ್ಕೆ ಬಿಡಬೇಕು. ಅದಾದಮೇಲೆ ತೋರಿಸ್ತೀನಿ. ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಿದ್ದೀನಿ. ನೀಟಾಗಿ ಖಾರ ಎಲ್ಲ ಹಿಡ್ಕೊಂಡಿದೆ ಇದಕ್ಕೆ. ಸೊ ಇವಾಗ ತವದ ಮೇಲೆ ಹಾಕೋಣ.
ನಾವಿದನ್ನು ಒಳಗಡೆ ಅಡುಗೆ ಮನೇಲಿ ಮಾಡಲಿಲ್ಲ. ಸೊ ಹೊರಗಡೆ ಫೈರ್ ಕ್ಯಾಂಪ್ ಹಾಕ್ಕೊಂಡು ನನ್ನ ಕಸಿನ್ಸ್ ಎಲ್ಲ ಇದ್ದರು. ಸೊ ಎಲ್ಲರೂ ಸೇರಿಕೊಂಡು ನಾವು ಹೊರಗಡೆ ಅಂಗಳದಲ್ಲಿ ಬೆಂಕಿ ಹಾಕಿಬಿಟ್ಟು ಫೈರ್ ಕ್ಯಾಂಪ್ ಥರ ಮಾಡಿಬಿಟ್ಟು ಸೊ ಅಲ್ಲಿಗೆ ತವ ಇಟ್ಟು ಅಲ್ಲೇ ಸುಟ್ಕೊಂಡು ತಿಂತಾಯಿದ್ದೀವಿ. ಅಷ್ಟು ಚೆನ್ನಾಗಿರುತ್ತೆ. ಊರಿಗೆಲ್ಲ ಹೋದಾಗ ಈ ಥರ ಮೂಮೆಂಟ್ಸು ತುಂಬ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ. ಹೊರಗಡೆ ಫೈರ್ ಕ್ಯಾಂಪ್ ಹಾಕ್ಕೊಂಡು ಎಲ್ಲರೂ ಏನಾದರೂ ಲೈಕ್ ಚಿಕನ್ ಈ ಥರ ತವಾ ಫ್ರೈ ಅಥವಾ ಏನಾದರೂ ಮಾಡ್ಕೊಂಡು ತಿನ್ನೋದು. ಸೊ ನಾವು ಯಾವಾಗಲೂ ಟ್ರೈ ಮಾಡ್ತೀವಿ ಈ ಥರ ಹೊರಗಡೆ ಫೈರ್ ಕ್ಯಾಂಪ್ ಹಾಕ್ಕೊಂಡು ಸಾಂಗ್ ಹಾಕ್ಕೊಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಏನಾದರೂ ರೆಸಿಪಿನ ಮಾಡಿಕೊಂಡು ತಿನ್ನೋದು. ಸೊ ಇವತ್ತು ನಾವಿವಾಗ ಗೆಣಸಿಂದು ತವಾ ಫ್ರೈ ಮಾಡ್ತಾಯಿದ್ದೀವಿ. ನನಗಂತೂ ಈ ರೆಸಿಪಿ ತುಂಬಾ ಇಷ್ಟ. ಯಾವಾಗ ಆಗಿಬಿಡುತ್ತೋ ಯಾವಾಗ ತಿಂದ್ಬಿಡ್ತೀನೋ ಅಂತ ಕಾಯ್ತಾ ಇದ್ದೀನಿ.
ಬಿಸಿ ಬಿಸಿ ಆಗಿರೋ ಗೆಣಸಿನ ಕಬಾಬು ತವಾ ಫ್ರೈ ರೆಡಿ ಆಯಿತು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಗೆಣಸು ನಮಗೆ ನಟ್ಟಿ ಗೆಣಸು ವರ್ಷಕ್ಕೆ ಒಂದು ಸರಿ ಮಾತ್ರ ಸಿಗೋದು. ಅದು ಯಾವಾಗ? ಸಂಕ್ರಾಂತಿ ಟೈಮಲ್ಲಿ, ಈ ಟೈಮಲ್ಲಿ ಮಾತ್ರ ಸಿಗುತ್ತೆ. ನನಗಂತೂ ಇದು ನೋಡ್ತಾ ಇದ್ದರೆ ಇವಾಗಲೇ ಬಾಯಲ್ಲಿ ನೀರು ಬರ್ತಿದೆ. ಸೊ ತಿಂದುಬಿಟ್ಟು ಟೇಸ್ಟ್ ಹೇಗಿತ್ತು ಅಂತ ಹೇಳ್ತೀನಿ. ಇದು ತವಾದಲ್ಲಿ ಮಾಡಿದ್ದು ತವಾ ಫ್ರೈ. ನೆಕ್ಸ್ಟ್ ಇನ್ನೊಂದು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ತಿದ್ದೀವಿ, ಅದನ್ನು ಹೇಗಿತ್ತು ಅಂತ ತೋರಿಸ್ತೀನಿ.
ಇದು ನೋಡಿ, ಇಲ್ಲಿ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿದ್ದು ಫುಲ್ ಕ್ರಂಚಿ ಕ್ರಂಚಿಯಾಗಿ ಚಿಕನ್ ಪಾಪ್ಕಾರ್ನ್ ಥರ ಕಾಣಿಸ್ತಾ ಇದೆ. ಸಖತ್ ಟೇಸ್ಟಿಯಾಗಿ ಕೂಡ ಇದೆ. ಹಾಗೆ ಇದು ನೋಡಿ, ಇಲ್ಲಿ ಗೆಣಸಿನ ಸಾಂಬಾರು. ಒಗ್ಗರಣೆ ಹಾಕಬೇಕು, ಇನ್ನೂ ಒಗ್ಗರಣೆ ಹಾಕಿಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ರೊಟ್ಟಿ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಹಾಗೆ ಕಡುಬು ಊಟದ ಜೊತೆ ಎಲ್ಲ. ಸೊ ಇದಿಷ್ಟು ಮಲೆನಾಡು ಕಡೆ ಸಿಗೋ ನೆಟ್ಟಿ ಗೆಣಸಿನ ರೆಸಿಪಿಗಳು. ಮಲೆನಾಡು ಸೈಡಲ್ಲಿ ಇದು ಹೆಚ್ಚಾಗಿ ಸಿಗುತ್ತೆ ನೆಟ್ಟಿ ಗೆಣಸು. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದು ಎಲ್ಲ ಸೀಸನಲ್ಲೂ ಸಿಗಲ್ಲ, ಕೆಲವೊಂದು ಅಂದರೆ ಈ ಸೀಸನಲ್ಲಿ ಮಾತ್ರ ಸಿಗುತ್ತೆ ಇದು. ಮಕರ ಸಂಕ್ರಾಂತಿ ಟೈಮಲ್ಲಿ ಸಿಗುತ್ತೆ ಇದು. ನಮ್ಮ ಕಡೆ ಪದ್ಧತಿ ಇದೆ ಇದು. ಮಕರ ಸಂಕ್ರಾಂತಿ ಟೈಮಲ್ಲಿ ಗೆಣಸನ್ನ ಅಗೆದ್ಬಿಟ್ಟು ಅದರಲ್ಲಿ ಸಾಂಬಾರು ಮಾಡಿ ಕಡುಬು ಮಾಡಿಬಿಟ್ಟು ಕಣಕ್ಕೆ ತಗೊಂಡೋಗಿ ಪೂಜೆ ಮಾಡಿ ಊಟ ಮಾಡುವಂಥ ಪದ್ಧತಿ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Malenadu vlogs ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.